ಹಾಯ್ ಫ್ರೆಂಡ್ಸ್, ನೋಡಿ ಇದು ಕುಂಬಳ ಚಿಗುರು. ಇದು ಕುಂಬಳ ಚಿಗುರು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ಪಲ್ಯ ಮಾಡೋಣ, ಚೆನ್ನಾಗಿರುತ್ತೆ ಪಲ್ಯಕ್ಕೆ, ಸೂಪರ್. ಬೇರೆ ಏನೂ ಹಾಕ್ಬಾರ್ದು. ಈಗ ಬನ್ನಿ ಹಚ್ಕೊಳ್ಳುವ. ಚೆನ್ನಾಗಿರುತ್ತೆ. ನಾನು ಹೆಡಸು ಹೆಡಸು ತಂದಿದ್ದೀನಿ, ಎಲೆ ಕಿತ್ಕೊಂಡು ಬಂದಿದ್ದೀನಿ. ಎಲ್ಲ ತೊಳೆದು ಇಟ್ಟಿದ್ದೀನಿ. ಇದಕ್ಕೆ ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಳ್ಳುವ.
ಸಣ್ಣ ಸಣ್ಣದೊಂದು ಎರಡು ಬಿಡು ಈರುಳ್ಳಿ ಥರ ಚಿಕ್ಕ ಚಿಕ್ಕ. ಈಗ ಒಲೆ ಹಚ್ಚುವ. ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಕಾಯಲಿ. ಎಣ್ಣೆ ಹಾಕುವ. ಸ್ವಲ್ಪನೇ ಸಾಕು ಎಣ್ಣೆ, ಜಾಸ್ತಿ ಹಾಕ್ಬಾರ್ದು. ಸ್ವಲ್ಪ ಸಾಸಿವೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ. ಹೆಚ್ಚಿಟ್ಕೊಂಡಿದ್ವಲ್ಲ ಸೊಪ್ಪ.
ಅದೇ ನೀರು ಕುತ್ಕೊಳ್ಳುತ್ತೆ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಅದೇ ನೀರು ಬಿಟ್ಕೊತು ನೋಡಿ. ಇದು ತುಂಬ ಇದು ಸೊಪ್ಪು ಇಷ್ಟ ಆಗಿದೆ. ಸ್ವಲ್ಪ ಇದನ್ನು ಬೇಯಬೇಕು. ಆಲ್ಮೋಸ್ಟ್ ಬೆಂದಿದೆ, ಇನ್ನೂ ಸ್ವಲ್ಪ ಬೇಯಬೇಕು. ಇದೆಲ್ಲ ಬೇಯಿಸಿದ ನೀರೆಲ್ಲ ಆಚೆಗೂ ಹಾಕ್ಬಾರ್ದು, ಚೆನ್ನಾಗಿರುತ್ತೆ ಇದು. ಈ ಥರ ಸೊಪ್ಪು ತಿಂದು, ಇದು ಕುಂಬಳ ಸೊಪ್ಪು ಹಳ್ಳಿಗಳಲ್ಲಿ ಚೆನ್ನಾಗಿ ತಿನ್ನೋರು. ಆಗ ಕುಂಬಳ ಚಿಗುರೆಲ್ಲ ಕುಯ್ಸ್ಕೊಂಡು ಬಂದು ಬೇರೆ ಸೊಪ್ಪೆಲ್ಲ ಜೊತೆ ಎಲ್ಲ ಹಾಕಿ ಉಪ್ಸಾರು ಮಾಡಿದ್ರೆ ಹೆಂಗಿರ್ತಿತ್ತು ಗೊತ್ತಾ? ಹುರುಳಿಕಾಳು ಹಾಕಿ ಉಪ್ಸಾರು ಮಾಡಿದ್ರೆ ಚೆನ್ನಾಗಿರ್ತಿತ್ತು ಹಾಗೆಲ್ಲ. ಈಗೆಲ್ಲಿ ಸೊಪ್ಪು ಸಿಗೋದೇ ತುಂಬ ಕಷ್ಟ. ಅದನ್ನು ಈ ಕುಂಬಳ ಸೊಪ್ಪು ಅಂದರೆ ಸುಮಾರು ಜನ ತಿನ್ನೋದೇ ಇಲ್ಲ. ನಮ್ಗಳಿಗೆಲ್ಲ ಹಳ್ಳಿಗಳಲ್ಲೆಲ್ಲ ತಿಂದ ಅಭ್ಯಾಸಕ್ಕೆ ನಾವು ತಿಂತೀವಿ, ನಮಗೆ ಗೊತ್ತು ಇದನ್ನು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಸೊಪ್ಪು. ಬರೀ ಕುಂಬಳ ಸೊಪ್ಪೆ ಹಾಕಿ ಪಲ್ಯ ಮಾಡ್ತಾ ಇರೋದು. ರೊಟ್ಟಿ ಜೊತೆ ಚೆಂದ, ಚಪಾತಿ ಜೊತೆ ರೊಟ್ಟಿ ಜೊತೆ ಇದು ತಿನ್ನಲಿಕ್ಕೆ ಚೆಂದ, ಊಟಕ್ಕೆ ನಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ನೀವು ಮಾಡ್ಕೋಬೋದು ಮನೇಲಿ, ಏನು ತೊಂದರೆ ಏನಿಲ್ಲ. ತುಂಬ ಒಳ್ಳೆಯದು ಹೆಲ್ತಿಗೆ ಇದು. ತುಂಬ ಹೈ ಎಕ್ಸೆಸ್ ಆಫ್ ಹೀಟ್ ಇದೆ ಸೊಪ್ಪು.
ಒಳ್ಳೆಯದು. ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕೊಬ್ಬರಿ ತುರಿ ಹಾಕು. ಓಕೆ ಫ್ರೆಂಡ್ಸ್, ಆಯಿತು, ಕುಂಬಳ ಸೊಪ್ಪಿನ ಪಲ್ಯ ಮುಗೀತು. ನೋಡಿ ಫ್ರೆಂಡ್ಸ್, ಕುಂಬಳಕಾಯಿನ ಸೊಪ್ಪಿನ ಪಲ್ಯ ರೆಡಿ. ನೀವು ಮನೇಲಿ ಮಾಡ್ಕೋಬೋದು, ನೀವು ಮಾಡ್ಕೊಳ್ಳಿ. ಇಷ್ಟ ಆದರೆ ಚೆನ್ನಾಗಿರುತ್ತೆ. ಆದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಬೇರೆ ಸೊಪ್ಪಿನ ಥರ ಅಲ್ಲ, ತಿಂತಾಯಿದ್ರೆ ಇನ್ನೂ ಒಂದು ಸಲ ಮಾಡ್ಕೋಬೇಕು ಅನಿಸುತ್ತೆ ಈ ಸೊಪ್ಪು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಕುಂಬಳ ಸೊಪ್ಪೇ ಹಾಕಿದ್ದೀನಿ, ಬೇರೆ ಸೊಪ್ಪು ಯಾವುದೂ ಯೂಸ್ ಮಾಡಿಲ್ಲ. ಕುಂಬಳ ಸೊಪ್ಪು, ಕುಂಬಳ ಚಿಗುರು ತೊಗೊಂಡು ಬಂದಿರೋದು. ನೀವು ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.